ಸರ್ ನಮಸ್ಕಾರ.
ನಮಸ್ಕಾರ
ಸರ್, ಇದು ನಿಮ್ಮ A W ಚಾನಲ್. ಇದು ಅದೇ ನೀವು ಆ, ನಿಮ್ಮ ಒಂದು ಪಬ್ಲಿಕ್ ಒಪಿನಿಯನ್ ವೀಡಿಯೋಸ್. ಸೊ ನಿಮ್ಮ ಇಂಡಿವಿಜುವಲಿಟಿಯಲ್ಲಿ ನಿಮ್ಮ ಸಪೋರ್ಟ್ ಯಾರಿಗೆ ಸರ್?
ಸರ್. ನನ್ನ ಸಪೋರ್ಟ್ ಅಂತ ಇನ್ನೂ ಹೇಳೋಕ್ಕಾಗಲ್ಲ, ಯಾಕಂದರೆ ಎಲೆಕ್ಷನ್ ಯಾರಿಗೆ ಆಗ್ತದೆ, ಕ್ಯಾಂಡಿಡೇಟ್ ಯಾರು ಒಳ್ಳೆಯವ್ರು ಸಿಗ್ತಾರೆ ಅವ್ರಿಗೆ ನಾವು ಮತ ಹಾಕ್ತೀವಿ.
ಓಕೆ ಸರ್, ನಿಮ್ಮ ಒಂದು ಐಡಿಯಾಲಜಿಲಿ ನೀವು ನೋಡಿರ್ತೀರಲ್ವ, ಈ ಥರ ಕ್ಯಾಂಡಿಡೇಟ್ ಇದ್ದರೆ ಒಳ್ಳೆಯವರು ಅಂದ್ಬಿಟ್ಟು ಎಕ್ಸಾಂಪಲ್ ಯಾರಿಗೆ ಕೊಡ್ತೀರಾ? ಏನು ಒಳ್ಳೆತನ ಇರಬೇಕು ಕ್ಯಾಂಡಿಡೇಟ್ ಅಂದರೆ?
ಯಾವ ಸರ್ಕಾರ ಬಂದರೆ ಏನು ನಮಗೆ ತೊಂದರೆ ಇಲ್ಲ, ಯಾಕಂದರೆ ಕೆಲಸ ಮಾಡಬೇಕು, ಜನಕ್ಕೆ ಒಳ್ಳೇದು ಮಾಡಬೇಕು, ಅದೇ ಒಂದು ಆಸೆ, ಬೇರೆ ಏನಿಲ್ಲ ಸರ್ ನಮಗೆ.
ಹೌದು ಹೌದಾ ಸರ್. ನಿಮಗೆ ಯಾರು ನಿಮ್ಮ ನೋಡಿರ್ತೀರಲ್ವ, ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು, ತನ್ವೀರ್ ಸರ್ ಅವರು, ಇದರಲ್ಲಿ ನಿಮಗೆ ಒಳ್ಳೆ ಲೀಡರ್ ಯಾರು?
ನಮಗೆ ಒಳ್ಳೆ ಸಿ ಎಮ್ ಸಿದ್ದರಾಮಯ್ಯ, ಒಳ್ಳೆ candidate M L A Tanveer Sait Saheb.
ಹೌದಾ ಸಿದ್ದರಾಮಯ್ಯ ಈಗ ಒಂದು ನಿಮಿಷಪ್ಪ, ಈಗ ಬಸ್ ಫ್ರೀ ಎಲ್ಲ ಮಾಡಿಕೊಟ್ಟವ್ರಲ್ಲ, ಅದು ಬಂದ್ಬಿಟ್ಟು ಎಲ್ಲೋ ಒಂದು ಕಡೆ ಅದೆಲ್ಲ ನಮಗೆ ಲಾಸ್ ಆಗ್ಬೋದಾ ಅಂತ.
ಯಾವ ಕಾರಣಕ್ಕೆ ಲಾಸ್ ಆಗಲ್ಲ ಸರ್, ಯಾಕಂದರೆ ನಡೆಸ್ತಾ ಇದ್ದಾರೆ ಸರ್ಕಾರ, ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಐದು ವರ್ಷವೂ ಸಿದ್ದರಾಮಯ್ಯ ಸರ್ಕಾರ ನಡೆಸ್ತಾರೆ, ಚೆನ್ನಾಗಿ ಕೆಲಸ ಮಾಡ್ತಾರೆ. ಲೇಡೀಸ್ ನೆಕ್ಸ್ಟು ಸರ್ಕಾರ ಬಂದ್ರೇ ಕಾಂಗ್ರೆಸ್ ಸರ್ಕಾರ ಬರ್ತದೆ ಕರ್ನಾಟಕ.
ಹೌದು. ಇನ್ನೊಂದು ನೋಡಿದೆ ಸರ್, ಈಗ ಬಸ್ ಫ್ರೀ ಕೊಡೋದು ಮತ್ತು ಟೂ ತೌಸಂಡ್ ರುಪೀಸ್ ಅದೇ ಕೊಡ್ತಾರೆ, ಗ್ಯಾಸ್ ಫ್ರೀ ಎಲ್ಲ ಇದು ಮಾಡ್ತಾವ್ರೆ. ಈ ಥರ ಎಲ್ಲ ಎಲ್ಲ ಕಡಿಮೆ ಮಾಡಿಬಿಟ್ಟು ಲಾಸ್ಟ್ ಇದೆಲ್ಲ ಅದೇ ಜನರ ಮೇಲೇ ಬರುತ್ತೆ, ಇದೆಲ್ಲ ಸುಮ್ಮನೆ ಒಂದು ಎಲೆಕ್ಷನ್ಗೋಸ್ಕರ ಮಾಡೋದು ಅನ್ನೋ ಒಂದು ನಾನು ವೀಡಿಯೋ ನೋಡಿದ್ದೆ. ಸೊ ಅದು ಆ ಥರ ಹೇಳಿಕೆಗಳೆಲ್ಲ ಅದು ಹೇಗೆ ಬರ್ಬೋದು
ಲಾಸ್ ಮಾಡ್ತಾರೆ, ಅದು ಮಾಡ್ತಾರೆ ಗೊತ್ತಿಲ್ಲ, ಯಾಕಂದರೆ ಬಜೆಟ್ ಈ ಸಲ ಚೆನ್ನಾಗಿ ನಡೆಸಿದ್ದಾರೆ. ಬಜೆಟ್ನಲ್ಲಿ ಒಳ್ಳೆ ಒ ಬಿ ಸಿ ಅವ್ರಿಗೆ, ಎಸ್ ಟಿ ಎಸ್ ಸಿ ಅವ್ರಿಗೆ, ಮುಸ್ಲಿಮ್ ಅವ್ರಿಗೆ, ಎಲ್ಲ ಕ್ಯಾಟಗಿರಿಯವ್ರಿಗೆ ಒಳ್ಳೆಯದು ಆಫರ್ ಕೊಟ್ಟಿದ್ದಾರೆ, ಒಳ್ಳೆ ಆಫರ್.
ಸರ್? ಈ ಸ್ಟೇಟಲ್ಲಿ ಈಕ್ವಾಲಿಟಿ ಆಗಿ ಇದೆಯಾ ಸರ್? ಮುಸ್ಲಿಮ್, ಕ್ರಿಶ್ಚಿಯನ್, ಹಿಂದೂ ಅನ್ನೋದೆಲ್ಲ ಈಕ್ವಾಲಿಟಿ?
ಈಕ್ವಾಲಿಟಿ ಇದೆ, ಯಾರು ಇಲ್ಲ ಅಂತಲ್ಲ, ಪರವಾಗಿಲ್ಲ, ಆರಾಮಾಗಿದ್ದೀನಿ, ನಾವು ಚೆನ್ನಾಗಿದ್ದೀನಿ, ನಮ್ಮ ಇಂಡಿಯಾನಲ್ಲಿ ಎಲ್ಲ ಚೆನ್ನಾಗಿದ್ದಾರೆ. ಯಾರೊಬ್ಬ ಬಂದು ಜಾತಿ ಪಾತಿ ತರೋರು ಅವರು, ನಮ್ಮಲ್ಲಿ ಆ ಥರ ಇಲ್ಲ, ಅಣ್ಣ ತಮ್ಮ ಥರ ಇದ್ದೀನಿ, ಆರಾಮಾಗಿದ್ದೀನಿ, ಚೆನ್ನಾಗಿದ್ದೀನಿ.
ಈಗ ಒಂದು ಸ್ಕೂಲ್ ಇರುತ್ತೆ, ಆ, ಆ ಸ್ಕೂಲಲ್ಲಿ ಇಷ್ಟು ದಿನ ಆ, ಆ ಒಂದು ಜಾತಿತ್ವ ಇದರಲ್ಲಿ ಪ್ರೇಯರ್ ಎಲ್ಲ ನಡೀತಾ ಇರುತ್ತೆ. ಸಡನ್ ಆಗಿ ಈಗ ರಾಮ ಮಂದಿರ ಎಲ್ಲ ಬಂದ್ಬಿಟ್ಟು ಜೈ ಶ್ರೀರಾಮ್ ಅಂದ್ಬಿಟ್ಟು ಬೇಕು ಅಂತಲೇ ಒಂದು ಎಲ್ಲೋ ಈ- ಅಷ್ಟೆಲ್ಲ ಎಜುಕೇಷನ್ ಕೊಟ್ಟಿನೂ ಆ, ಒಂದೇ ಒಂದು ದೇವಸ್ಥಾನದಲ್ಲಿ ಕಂಪ್ಲೀಟ್ ಹತ್ತು ವರ್ಷ ಇದನ್ನ ಬಿಟ್ಕೊಟ್ಬಿಡ್ತಾರಲ್ಲ, ಅದು ಹೇಗೆ?
ಸರ್, ಆ ದೇವಸ್ಥಾನ ಈ ದೇವಸ್ಥಾನ ಇಲ್ಲ ಸರ್, ನಮ್ಮಲ್ಲಿ ಎಲ್ಲರೂ ದೇವರೇ ಒಂದೇ. ಯಾರಾಗಲಿ ಅವ್ರು ನಮಾಜಿ ಹೋಗ್ತಾರೆ, ನಮಾಜಿ ಹೋಗಿ ನಮಾಜಿ ಮಾಡ್ತೀನಿ, ದೇವಸ್ಥಾನಕ್ಕೆ ಹೋಗ್ತಾರೆ, ದೇವಸ್ಥಾನ ಮಾ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ತಾರೆ. ಕ್ರಿಶ್ಚಿಯನ್ ಹೋಗ್ತಾರೆ, ಚರ್ಚ್ಗೆ ಹೋಗಿ ಅವ್ರು ಪ್ರೇಯರ್ ಮಾಡ್ಕೊ ಬರ್ತಾರೆ. ಆ ಥರ ಏನೂ ಇಲ್ಲ ನಮ್ಮಲ್ಲಿ.
ಸೊ ನಿಮ್ಮ ಸಪೋರ್ಟ್ ಯಾರಿಗೆ sir? Sir
ಈ ಸಲ ನಮಗೆ Congress support.
Congress. Sir, thank you sir. ನಿಮ್ಮ ನಂಬರ್ ಹೇಳಿರಿ, ನಾನು ಶೇರ್ ಮಾಡ್ತೀನಿ ಲಿಂಕ್.